Hello friends, welcome to my channel. ಇವತ್ತು ನಾನು ನಿಮಗೆ ಮಸಾಲ ಮ್ಯಾಗಿ ಮಾಡೋದು ಹೇಗೆ ಅನ್ನೋದನ್ನು ತೋರಿಸ್ಕೊಡ್ತಾ ಇದ್ದೀನಿ. ಮನೇಲೇ ಈಸಿಯಾಗಿ ಇರುವಂಥ ಇಂಗ್ರೀಡಿಯೆಂಟ್ಸಿಂದ ಮ್ಯಾಗಿ ಮಾಮೂಲಿ ಮಾಡ್ಕೋತಿರ್ತೀರ. ಇದಕ್ಕೆ ನಾನು ತರಕಾರಿ ಎಲ್ಲ ವೆಜಿಟೇಬಲ್ಸ್ ಹಾಕಿ ಮಾಡಿರುವಂಥ ಮ್ಯಾಗಿ ಮಕ್ಳಿಗಂತೂ ತುಂಬ ಇಷ್ಟ ಆಗುತ್ತೆ. ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೇ ಇರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ, ಆಗ ನಾವು ಹಾಕೋ ವೀಡಿಯೋದು ನೋಟಿಫಿಕೇಷನ್ ಬರುತ್ತೆ. ಮೊದಲಿಗೆ ಮಸಾಲ ಮ್ಯಾಗಿ ಮಾಡೋದಕ್ಕೋಸ್ಕರ ನಾನಿಲ್ಲಿ ಇಪ್ಪಿ ಮ್ಯಾಗಿ ನೂಡಲ್ಸ್ ತೊಗೊಂಡಿದ್ದೀನಿ. ಹಾಗೆ ಈರುಳ್ಳಿ, ಕ್ಯಾಪ್ಸಿಕಮ್, ಟೊಮೊಟೊ, ಕ್ಯಾರೆಟ್ ಇಷ್ಟನ್ನು ತೊಗೊಂಡಿದ್ದೀನಿ. ನಿಮಗೆ ಬೇಬಿ ಕಾರ್ನ್ ಇದ್ದರೆ ಬೇಬಿ ಕಾರ್ನು ತೊಗೊಳ್ಳಿ. ಮೊದಲಿಗೆ ನಾನಿಲ್ಲಿ ಸ್ಟವ್ ಆನ್ ಮಾಡಿಬಿಟ್ಟು ಪ್ಯಾನ್ಗೆ ನಾನು ಒಂದು ಎರಡು ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಹಾಗೆ ಒಂದು ಈರುಳ್ಳಿ ಸಣ್ಣದಾಗಿ ಹೆಚ್ಚಿಟ್ಕೊಂಡಿರುವಂಥ ಈರುಳ್ಳಿ, ಹಾಗೆ ಒಂದು ಸಣ್ಣದಾಗಿ ಹೆಚ್ಚಿಟ್ಕೊಂಡಿರುವಂಥ ಕ್ಯಾಪ್ಸಿಕಮ್ನ ಹಾಕ್ಕೊಂಡಿದ್ದೀನಿ. ಇದು ಸ್ವಲ್ಪ ಶಾಲೋ ಫ್ರೈ ಮಾಡ್ಕೋಬೇಕು. ಇದಾದಮೇಲೆ ನಾನಿಲ್ಲಿಗೆ ಟೊಮೊಟೊ ಹಣ್ಣನ್ನು ಹಾಕ್ಕೊಂಡಿದ್ದೀನಿ. ಇದು ಸ್ವಲ್ಪ ಫ್ರೈ ಆಗಬೇಕು. ಈ ರೀತಿ ಮಾಡೋದ್ರಿಂದ ಮಕ್ಳಿಗೂ ತುಂಬ ಇಷ್ಟ ಆಗುತ್ತೆ. ಮತ್ತು ವೆಜಿಟೇಬಲ್ಸ್ ಯಾವ್ದು ಬೇ ಇದೆ ಅದನ್ನು ಕೂಡ ಹಾಕಿ ಮಾಡ್ಕೊಬೋದು. ನೋಡಿ, ಈಗ ಇದು ಫ್ರೈ ಆಗಿದೆ. ಇದಾದಮೇಲೆ ನಾನು ಸಣ್ಣದಾಗಿ ಹೆಚ್ಚಿಟ್ಕೊಂಡಿರುವಂಥ ಕ್ಯಾರೆಟ್ ಹಾಗೆ ಸಣ್ಣದಾಗಿ ಹೆಚ್ಚಿಟ್ಕೊಂಡಿರುವಂಥ ಟೊಮೊಟೊನ ಹಾಕ್ಕೊಳ್ತಾ ಇದ್ದೀನಿ. ಇದು ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ನೋಡಿ, ಇದೆಲ್ಲ ಸ್ವಲ್ಪ ಹಸಿ ಸ್ಮೆಲ್ಲೆಲ್ಲ ಹೋಗ್ತಾ ಇದೆ. ಈಗ ನಾನು ಇದಕ್ಕೆ ಸ್ವಲ್ಪ ಅರಿಶಿನ ಪುಡಿ ಹಾಕ್ಕೊಂಡಿದ್ದೀನಿ. ಹಾಗೆ ಒಂದು ಸ್ವಲ್ಪ ಅಚ್ಕಾರದ ಪುಡಿ ಹಾಕ್ಕೊಳ್ಳಿ. ಸ್ವಲ್ಪ ಸ್ವಲ್ಪನೇ ಹಾಕ್ಕೊಳ್ಳಿ, ಜಾಸ್ತಿ ಯಾಕೆಂದರೆ ಮ್ಯಾಗಿ ಮಸಾಲದಲ್ಲೂ ಇರುತ್ತೆ ಖಾರ, ಅದಕ್ಕೋಸ್ಕರ. ಇದು ಹಾಕಿ ಸ್ವಲ್ಪ ನೀರು ಹಾಕೋತಾ ಇದ್ದೀನಿ. ಮ್ಯಾಗಿಗೆ ಎಷ್ಟು ನೀರು ಬೇಕು ಅಷ್ಟನ್ನು ನೀರನ್ನು ಹಾಕ್ಕೊಳ್ಳಿ. ಇಲ್ಲಿ ಒಂದು ಮ್ಯಾಗಿಗೆ ಒಂದು ಗ್ಲಾಸ್ ನೀರು ಸಾಕಾಗುತ್ತೆ. ಸ್ವಲ್ಪ ಜ್ಯೂಸಿಯಾಗಿ ಬೇಕು ಅಂತಂದರೆ ನೀವು ಒಂದೂವರೆ ಗ್ಲಾಸ್ನಷ್ಟು ನೀರನ್ನ ಹಾಕ್ಕೊಳ್ಳಿ. ನೀರು ಹಾಕಿದ್ಮೇಲೆ ಇದು ಚೆನ್ನಾಗಿ ಕುದಿಬೇಕು. ನಾನಿಲ್ಲಿ ಬರೀ ಅರಿಶಿನ, ಅಚ್ಕಾರದ ಪುಡಿ ಎರಡೇ ಹಾಕಿರೋದೀಗ. ಮತ್ತು ಸ್ವಲ್ಪ ಉಪ್ಪು ಹಾಕ್ಕೊಂಡಿರುತ್ತೀನಿ, ಯಾಕೆಂದರೆ ಈರುಳ್ಳಿ ಮತ್ತು ವೆಜಿಟೇಬಲ್ಗೆ ಅಷ್ಟೇ ಬೇಕಾಗಿರುವಂತಹ ಉಪ್ಪು ಸ್ವಲ್ಪ ಹಾಕ್ಕೊಳ್ಳಿ. ಆಲ್ರೆಡಿ ಮ್ಯಾಗಿ ಮ್ಯಾಜಿಕ್ ಮಸಾಲದಲ್ಲೂ ಇದ್ದೇ ಇರುತ್ತೆ ಉಪ್ಪಿನಂಶ. ಈಗ ಕುದಿ ಬರೋ ತನಕ ಸ್ವಲ್ಪ ವೆಯ್ಟ್ ಮಾಡಬೇಕು. ಇದಕ್ಕೆ ಬೇಕಾದರೆ ಮೊಟ್ಟೆ ಕೂಡ ಒಡೆದು ಹಾಕ್ಕೊಂಡು ಮಾಡ್ಕೊಬೋದು. ಮೊಟ್ಟೆನೂ ಕೂಡ ಹಾಕ್ಕೊಂಡು ಮಾಡಿಕೊಂಡು ತುಂಬ ಟೇಸ್ಟ್ ಸೂಪರಾಗಿರುತ್ತೆ. ಈಗ ಇದು ಕುದಿ ಬರ್ತಾ ಇದೆ.
ಕ್ಯಾಬೇಜ್ ಇದ್ದರೆ ಕ್ಯಾಬೇಜ್ ಅಥವಾ ಬೇಬಿ ಕಾರ್ನ್, ಮಶ್ರೂಮ್ ಇದೆಲ್ಲ ಕೂಡ ಹಾಕ್ಕೊಂಡು ಮಾಡಿ ಟೇಸ್ಟಿಯಾಗಿ ಮಾಡ್ಕೋಬೋದು. ನಾನು ಮನೇಲೇ ಇರುವಂಥ ವೆಜಿಟೇಬಲ್ಸ್ನ ಹಾಕ್ಕೊಂಡು ಮಾಡ್ಕೊಂಡಿದ್ದೀನಿ. ಈಗ ನಾನು ಇದಕ್ಕೆ ಮ್ಯಾಗಿ ಮ್ಯಾಜಿಕ್ ಮಸಾಲ ಇದೆಯಲ್ಲ ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಇದು ಇಪ್ಪಿ ಮ್ಯಾಜಿಕ್ ಮಸಾಲದಲ್ಲೇ ಇರುವಂತಹ ಪೌಡರ್ ಇದು. ಇದನ್ನು ಹಾಕಿದ್ಮೇಲೆ ಫ್ಲೇವರ್ ಅಂತೂ ಸ್ಮೆಲ್ ತುಂಬ ಚೆನ್ನಾಗಿ ಬರುತ್ತೆ. ಹಾಗೆ ಇದು ಕುದಿ ಬರಬೇಕು. ನಾನಿಲ್ಲಿ ಎರಡು ಇಪ್ಪಿ ಮ್ಯಾಗಿ ನೂಡಲ್ ತೊಗೊಂಡಿರೋದ್ರಿಂದ ನಾನಿಲ್ಲಿ ಎರಡು ಸ್ಪೂನ್ ಎರಡು ಪ್ಯಾಕೆಟ್ ಇರುತ್ತಲ್ಲ ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಈಗ ಕುದಿ ಬರ್ತಾ ಇದೆ. ಇದು ಚೆನ್ನಾಗಿ ಕುದ್ದು ಸ್ವಲ್ಪ ವೆಜಿಟೇಬಲ್ಸ್ ಎಲ್ಲ ಬೇಯಬೇಕು. ವೆಜಿಟೇಬಲ್ಸ್ ಎಲ್ಲ ಬೆಂದಿದೆ ಅಂದಮೇಲೆ ನಾನಿಲ್ಲಿ ಮ್ಯಾಗಿನ ಹಾಕ್ಕೊಳ್ತಾ ಇದ್ದೀನಿ. ಇದು ನೀರು ಅಳತೆ ಗೊತ್ತಿಲ್ಲದೆ ಇರೋರು ಈ ರೀತಿ ಮಾಡ್ಕೊಳ್ಳಿ. ಒಂದು ಮ್ಯಾಗಿಗೆ ಒಂದು ಗ್ಲಾಸ್ನಷ್ಟು, ಮೀಡಿಯಮ್ ಗ್ಲಾಸು, ತುಂಬ ದೊಡ್ಡ ಗ್ಲಾಸು ಅಲ್ಲ, ಹಾಕ್ಕೊಂಡು ಮಾಡ್ಕೊಳ್ಳಿ. ನಾನಿಲ್ಲಿ ಎರಡು ಮ್ಯಾಗಿ ತೊಗೊಂಡಿರೋದ್ರಿಂದ ಎರಡು ಮ್ಯಾಗಿ ರೌಂಡ್ ತೊಗೊಂಡಿದ್ದೀನಿ. ಅದಕ್ಕೆ ನಾನಿಲ್ಲಿ ಎರಡು ಗ್ಲಾಸ್ ಅಥವಾ ಎರಡೂವರೆ ಗ್ಲಾಸಷ್ಟು ನೀರನ್ನ ಹಾಕ್ಕೊಂಡಿದ್ದೀನಿ. ನೋಡಿ, ಇದು ಬೇಯ್ತಾ ಇದ್ದಾಗೇ ಇದು ಎಲ್ಲ ತುಂಬ ದೊ ಚೆನ್ನಾಗಿ ಅದು ನೀರಿನಂಶ ಎಲ್ಲ ಹಿಡ್ಕೊಳ್ಳುತ್ತೆ ಮತ್ತು ಬೇಗ ಕೂಡ ಆಗಿಬಿಡುತ್ತೆ ಇದು. ನೀವು ಅರ್ಜೆಂಟಾಗಿ ಏನಾದ್ರೂ ಟಿಫನ್ ತಿನ್ನಬೇಕು ಅಂದಾಗ ಅಥವಾ ಬ್ರೇಕ್ಫಾಸ್ಟಿಗೆ ಮಾಡಬೇಕು ಅಂದಾಗ ಇದನ್ನು ಮಾಡ್ಕೊಳ್ಳಿ, ಹೆಲ್ತಿಯಾಗೂ ಇರುತ್ತೆ. ನೋಡಿ, ಈಗ ಇದು ಹಾಕ್ತಾ ಇದೆ. ಚೆನ್ನಾಗಿ ಫ್ರೈ ಆಗಿ ಅದೆಲ್ಲ ಗಟ್ಟಿ ಇರೋದೆಲ್ಲ ನೀರಿನಂಶ ಎಲ್ಲ ಖಾಲಿಯಾಗುತ್ತೆ. ನೋಡಿ, ಈಗ ಇನ್ನೇನು ಇದು ಹಾಕ್ತಾ ಇದೆ. ಒಬ್ಬೊಬ್ಬರು ಜ್ಯೂಸಿ ರೇ ರೀತಿ ಇರಬೇಕು ಅಂತ ಇಷ್ಟಪಡ್ತಾರೆ. ಈ ರೀತಿ ನೀರಿನಂಶ ಇದ್ದು ಇರಬೇಕಾದ್ರೇ ಆಫ್ ಮಾಡಿಬಿಡ್ತಾರೆ. ಬಟ್ ಇದು ಇನ್ನೂ ಸ್ವಲ್ಪ ಅರಳಬೇಕು ಮ್ಯಾಗಿ ಎಲ್ಲ, ಅದಕ್ಕೋಸ್ಕರ ನಾನು ಇನ್ನೊಂದು ಐದು ನಿಮಿಷ ಇದನ್ನು ಹಾಗೆ ಬಿಡ್ತಾಯಿದ್ದೀನಿ. ಬೇಕಾದರೆ ಈ ಟೈಮಲ್ಲೂ ನೀವು ಆಫ್ ಮಾಡ್ಕೊಬೋದು, ಈ ರೀತಿ ಜ್ಯೂಸಿ ಟೈಪ್ ಇಷ್ಟಪಡೋರು. ನೀವು ಇನ್ಸ್ಟೆಂಟಾಗಿ ಬ್ರೇಕ್ಫಾಸ್ಟು ಅಥವಾ ಈ ರೀತಿ ಚೈನೀಸ್ ಐಟಮ್ ತಿನ್ನಬೇಕು ಅಂದಾಗ ಒಂದ್ಸಲಿ ಟ್ರೈ ಮಾಡ್ಕೊಳ್ಳಿ, ಎಲ್ರಿಗೂ ಇಷ್ಟ ಆಗುತ್ತೆ, ಟೇಸ್ಟು ಸೂಪರಾಗಿರುತ್ತೆ. ಮಾಮೂಲಿ ಮ್ಯಾಗಿಗಿಂತ ಈ ರೀತಿ ವೆಜಿಟೇಬಲ್ಸ್ ಎಲ್ಲ ಹಾಕಿ ಡೆಕೋರೇಟಿವ್ ಆಗು ಕಾಣಿಸುತ್ತೆ, ಮಕ್ಕಳು ತುಂಬ ಇಷ್ಟಪಟ್ಟು ತಿಂತಾರೆ.
ನೋಡಿ, ಈಗ ಸೂಪರಾಗಿ ರೆಡಿಯಾಗಿರುವಂತಹ ಮ್ಯಾಗಿ ನೂಡಲ್ ರೆಡಿಯಾಗಿದೆ. ಇದನ್ನು ನಾನೀಗ ಸರ್ವ್ ಮಾಡ್ಕೊಳ್ತಾ ಇದ್ದೀನಿ. ಇದಾದಮೇಲೆ ನಾನು ಸ್ಟವ್ ಆಫ್ ಮಾಡ್ಕೊಬಿಡ್ತೀನಿ. ಸ್ಟವ್ ಆಫ್ ಮಾಡಿಕೊಂಡು ನೀವು ಒಂದು ಪ್ಲೇಟಿಗೆ ಅದನ್ನು ಸರ್ವ್ ಮಾಡ್ಕೊಳ್ಳಿ. ನೋಡಿ, ಈಗ ರೆಡಿಯಾಗಿರುವಂತಹ ಮ್ಯಾಗಿ, ಸೂಪರ್ ಟೇಸ್ಟಿಯಾಗಿರುವಂತಹ ವೆಜಿಟೇಬಲ್ ಮ್ಯಾಗಿ ರೆಡಿಯಾಗಿದೆ. ಹೊರಗಡೆ ತಿನ್ನೋ ಬದಲು ಇದನ್ನು ಮನೇಲೇ ಈಸಿಯಾಗಿ ಮಾಡ್ಕೊಂಡು ತಿನ್ನಿ, ಸೂಪರಾಗಿರುತ್ತೆ, ಮಕ್ಕಳು ಇಷ್ಟಪಡ್ತಾರೆ. ಇನ್ಸ್ಟೆಂಟಾಗಿ ಆಗೋದ್ರಿಂದ ಯಾವುದೇ ರೀತಿ ಟೈಮ್ ತೊಗೊಳೋದಿಲ್ಲ. ನೀವೇನಾದ್ರು ವೆಜಿಟೇಬಲ್ಸ್ ಏನು ಬೇಡ ಅಂದ್ರೂ ಕೂಡ ಬರೀ ನೀರಿಗೆ ಹಾಕ್ಕೊಂಡು ಮಾಡ್ಕೊಬೋದು. ವೆಜಿಟೇಬಲ್ಸ್ ಇದ್ದರೆ ಮಟ್ ಮಕ್ಳಿಗಂತೂ ಅಟ್ರಾಕ್ಟಿವ್ ಅನಿಸುತ್ತೆ. ಅದಕ್ಕೋಸ್ಕರ ಒಂದ್ಸಲಿ ಟ್ರೈ ಮಾಡಿ ನೋಡಿ ಫ್ರೆಂಡ್ಸ್. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ನೋಡಿ ಎಷ್ಟು ಸೂಪರಾಗಿದೆ ಅಂತ ಬಿಸಿ ಬಿಸಿಯಾದಂತಹ ವೆಜಿಟೇಬಲ್ಸ್ ಮ್ಯಾಗಿ. ಆ ಸರ್ವ್ ಮಾಡೋ ಟೈಮಲ್ಲೇ ಅಷ್ಟು ಸೂಪರಾಗಿ ಅನ್ನಿಸ್ತಿತ್ತು. ಬೇಕಾದರೆ ಇದರಲ್ಲಿ ಸಾಸ್ನೂ ಹಾಕ್ಕೊಂಡು ಬೇಕಾದರೂ ತಿನ್ಬೋದು. ಹಾಗೆ ಹೊಸ ವೀಡಿಯೋಗಳನ್ನ ಹಾಕ್ತಿರ್ತೀನಿ, ಅಪ್ಲೋಡ್ ಮಾಡಿದ್ದೀನಿ ಆಲ್ರೆಡಿ, ಹಳೆಯ ವೀಡಿಯೋಗಳು ಇದೆ. ಒಂದ್ಸಲಿ ಟ್ರೈ ಮಾಡಿ ನೋಡಿ, ಇಷ್ಟ ಆಗುತ್ತೆ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಹಾಗೆ ಸಪೋರ್ಟ್ ಮಾಡಿ, ವೀಡಿಯೋಗಳನ್ನ ನೋಡಿ. Thank you friends.